ಮಾರ್ಕೆಟ್ನ್ಯಾಗ ನಾಳಿಂದ ಲೆನ್ಸ್ಕಾರ್ಟ್ದ I P O open ಆಗೋದೈತಿ. ಆ I P ಒದ ಬಗ್ಗೆ ಸೋಷಿಯಲ್ ಮೀಡಿಯಾನಾಗ್ರೆ ಭಾಳ ಚರ್ಚೆ ನಡ್ದಾವ. ಅದ್ರ ಮೇನ್ ಚರ್ಚೆ ನಡ್ದೈತಂತಂದ್ರ ಲೆನ್ಸ್ಕಾರ್ಟ್ದ ಫೌಂಡರ್ ಜನರ್ಗ ಚಸ್ಮಾ ಹಾಕತ್ತಾರೋ ಏನೋ ಟೋಪಿ ಹಾಕತ್ತಾರೋ ಅಂತ ಒಂದು ಮೀಮ್ ವೈರಲ್ ಆಗತೈತಿ. ಅದ ಕಾರಣ ಜನರ ಸೋಷಿಯಲ್ ಮೀಡಿಯಾನಾಗ ಈ ಥರ ಅದಕ್ಕೆ ನಾತರ ಈ I P O ಬಗ್ಗೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋನು, ಈ ಕಂಪ್ನಿದ ಬಿಸ್ನೆಸ್ ಮಾಡಲ್ ತಿಳ್ಕೊಳ್ಳೋನು, ಈ ಕಂಪ್ನಿದ ಫೈನಾನ್ಷಿಯಲ್ಸ್ ತಿಳ್ಕೊಳ್ಳೋನು, ಈ ಕಂಪ್ನಿದ ಗ್ರೇ ಮಾರ್ಕೆಟ್ ಪ್ರೈಸ್ ಎಷ್ಟು ನಡೆದೈತೆ ಅಂತನೋ ಇವತ್ತಿನ ಈ ವಿಡಿಯೋನಾಗ ಡೀಟೇಲ್ದಾಗ ಈ I P ಒದ ಬಗ್ಗೆ ಅನಾಲಿಸಿಸ್ ಮಾಡೋನು. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗುರ್ತೇ ಇರ್ಬೋದು, ಲೆನ್ಸ್ಕಾರ್ಟ್ ಭಾಳ ಫೇಮಸ್ ಬ್ರ್ಯಾಂಡ್ ಐತ್ರಿ ನಮ್ಮ ಇಂಡಿಯಾನಾಗ. ಈ ಕಂಪ್ನಿ ಇನ್ಕಾರ್ಪೊರೇಟ್ ಎರಡು ಸಾವಿರದ ಎಂಟರನಾಗ ಐತಿ. ಇದ್ರ ಬಿಸ್ನೆಸ್ ಮಾಡಲ್ ತಿಳ್ಕೊಬೇಕಂತಂದ್ರೆ ಇದ ಚಸ್ಮಾ ತಯಾರು ಮಾಡ್ತೈತಿ. ಚಸ್ಮಾದ ಲೆನ್ಸ್, ಅದ್ರದ ಫ್ರೇಮ್, ಅದು ಮ್ಯಾನುಫ್ಯಾಕ್ಚರಿಂಗು ಅವರ ಮಾಡ್ತಾರ, ಸೇಲು ಅವರ ಮಾಡ್ತಾರೆ. ಇವ್ರದ್ದು ವೀಕ್ಷಕರೇ ರಿಟೇಲ್ ಸ್ಟೋರ್ಗಳನ್ನು ಇದಾವ. ನೀವು ಏನ್ರಿ ನಿಮಗೆ ಚಸ್ಮಾ ಇರ್ತಾರ, ನೀವು ಅವ್ರದ್ದು ಸ್ಟೋರ್ಗಳನ್ನು ವಿಸಿಟನ್ನು ಮಾಡಿರ್ಬೋದು. ಫ್ರೀ I checkup ಇರ್ತೈತಿ, ಎಲ್ಲ ಇರ್ತೈತಿ. ಸ್ಟೋರದ ಎಕ್ಸ್ಪೀರಿಯನ್ಸ್, ಬ್ರ್ಯಾಂಡದು ವೀಕ್ಷಕರೇ ವ್ಯಾಲ್ಯೂ ಐತಿ ಅದ್ ನೋಡ್ರ. ಮತ್ತು ಓವರ್ ಆಲ್ ಎಲ್ಲ ಪ್ರಾಡಕ್ಟ್ ನೋಡ್ರ ರೀ, ಇವ್ರದ ಬಿಸ್ನೆಸ್ ಭಾಳ ಚಲೋ ಐತಿ. ಮತ್ತು ಇವರ ಇಂಡಿಯಾನಾಗ ಅಷ್ಟೇ ಕೆಲಸ ಮಾಡವಲ್ರ, ಫಾರಿನ್ಯಾಗನು ವೀಕ್ಷಕರೇ ಇವರ ಕೆಲಸ ಮಾಡ್ತಾರ. ನೋಡ್ಬೋದ ಈ ಕಂಪ್ನಿದ ವೀಕ್ಷಕರೇ ಇನ್ನೂ ಸ್ವಲ್ಪ ಡೀಟೇಲ್ದಾಗ ನಾವು ತಿಳ್ಕೊಂಡು ಅಂತಂದ್ರ ಈ ಕಂಪ್ನಿ ದುಬೈನ್ಯಾಗನು ಮತ್ತು ಸಿಂಗಾಪುರ್ನಾಗನು ಇವ್ರದ ಫ್ಯಾಕ್ಟ್ರಿ ಇದಾವಂತ ಲೆನ್ಸ್ ತಯಾರು ಮಾಡೋದ. ಮತ್ತು ಇಂಡಿಯಾನ್ಯಾಗ ಗುರುಗ್ರಾಮ್ನಾಗ ಮತ್ತು ರಾಜಸ್ಥಾನದ ಬೇವಾಡಿನಾಗ ವೀಕ್ಷಕರೇ ಇವ್ರದ ಫ್ಯಾಕ್ಟ್ರಿಗಳಿದಾವಂತ. ಅಲ್ಲಿ ಲೆನ್ಸ್ ಫ್ರೇಮ್ಗಳೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಎಲ್ಲ ಕಡೆ ಸಪ್ಲೈ ಆಗ್ತಾವ. ಗ್ಲೋಬಲ್ನಾಗನು ಇವ್ರದ್ದು ಪ್ರೆಸೆನ್ಸ್ ಭಾಳ ಚಲೋ ಐತಿ. ಅದ ಕಾರಣ ಓವರ್ ಆಲ್ ನಮ್ಮ ದೇಶನಾಗ ಮತ್ತು ಜಗತ್ನಾಗನು ಬೇರೆ ಬೇರೆ ದೇಶನಾಗೂ ಇವರು ಸ್ಟೋರ್ ಇದಾವ. ಇದ್ರ ಬಿಸ್ನೆಸ್ ಮಾಡಲ್ ನೋಡ್ರೆ ಭಾಳ ಚಲೋ ಐತಂತ ನನಗನ್ನಿಸ್ತೈತಿ. ಮತ್ತು ಈ ಕಂಪ್ನಿದ ಫೌಂಡರೇ ನಿಮ್ಮೆಲ್ಲರಿಗೂ ಗುರ್ತಿರ್ಬೋದು. ನೀವು ಶಾರ್ಕ್ ಟ್ಯಾಂಕ್ ಇಂಡಿಯಾ ನೋಡ್ತಿದ್ರ, ಶಾರ್ಕ್ ಟ್ಯಾಂಕ್ ಇಂಡಿಯಾನಾಗ ಏನು ಪಿಯೂಷ್ ಬನ್ಸಲ್ ಅವ್ರು ಇದಾರ, ಇವರ ಈ ಕಂಪ್ನಿದ ಫೌಂಡರ. ಅದ ಕಾರಣ ಈ I P O ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚು ಸೋಷಿಯಲ್ ಮೀಡಿಯಾನಾಗ ಚರ್ಚೆ ನಡೆಯತೈತ್ರಿ. ಈಗ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ ಈ ಕಂಪ್ನಿದ I P O ಬರೋದು ಯಾವಾಗ ಐತಿ, ಕ್ಲೋಸ್ ಯಾವಾಗ ಐತಿ, ಟೈಮ್ ಲೈನ್ ಅನ್ನ ನೋಡೋಣ. I P O ಮೂವತ್ತೊಂದು ಅಕ್ಟೋಬರ್ಗೆ ಓಪನ್ ಆಗೋದೈತಿ. ನವೆಂಬರ್ ನಾಲ್ಕು ತಾರೀಕು ತನಕ ವೀಕ್ಷಕರೇ I P O open ಇರ್ತೈತಿ. ಅವಾಗಿನ ತನಕ ಹೂಡಿಕೆ ಮಾಡ್ಬೋದು. ಲಿಸ್ಟಿಂಗ್ ಹತ್ತು ನವೆಂಬರ್ಗೆ ಆಗ್ತೈತಿ. ಇವು ಮೂರು ಡೇಟ್ಗಳ ನಿಮ್ದು ತಲೆಯಾಗಿರ್ಲಿ. ಈ ಕಂಪ್ನಿದ ಫೇಸ್ ವ್ಯಾಲ್ಯೂ ಎರಡು ರೂಪಾಯಿ ಪರ್ ಶೇರ್ ಇಟ್ಟಾರ, ಅಂದ್ರೆ ಒಂದ್ಸಲ ಸ್ಪ್ಲಿಟ್ ಆಗ್ಬೋದು. ಪ್ರೈಸ್ ಬ್ಯಾಂಡ್ ನೋಡ್ಬೋದು ನೀವು, ಮುನ್ನೂರ ಎಂಬತ್ತೆರಡು ರೂಪಾಯಿದಿಂದ ನಾಲ್ಕುನೂರ ಎರಡು ರೂಪಾಯಿ ಪರ್ ಶೇರ್ ಪ್ರೈಸ್ ಬ್ಯಾಂಡ್ ಇಟ್ಟಾರ. ಲಾಟ್ ಸೈಜ್ ಮೂವತ್ತೇಳು ಶೇರ್ದ ಇಟ್ಟಾರ. ವೀಕ್ಷಕರೇ, ಒಂದ್ ಏನ್ರೆ ಲಾಟನ್ನು ಅಪ್ಲೈ ಮಾಡೋದಿತ್ತಂದ್ರೆ I P ಒನಾಗ ನಿಮ್ಮ ಕಡೆ ಹದಿನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ರೂಪಾಯಿ ಇರ್ಬೇಕಾ. I P O type ಯಾವ ಥರ ಬಿಟ್ಟಾರ ಅಂತಂದ್ರೆ ಫ್ರೆಶ್ ಇಶ್ಯೂನು ಇಟ್ಟಾರ, ಆಫರ್ ಫಾರ್ ಸೆಲ್ನು ಇಟ್ಟಾರ, ಎರಡು ಇಟ್ಟಾರ. ಅದ ಕಾರಣ ಪಾಸಿಟಿವ್ ಅಂತ ಕನ್ಸಿಡರ್ ಮಾಡ್ಬೋದಾ. Total I P O size ಎಷ್ಟಿತ್ತಂತಂದ್ರ ಏಳು ಸಾವಿರದ ಎರಡು ನೂರ ಎಪ್ಪತ್ತೆಂಟು ಕೋಟಿದ I P O size ಐತಿ. ವೀಕ್ಷಕರೇ, ಭಾಳ ದೊಡ್ಡ I P O size ಐತ್ರಿ, ಏಳು ಸಾವಿರ ಕೋಟಿಗಿಂತ ಹೆಚ್ಚು. ಅದ ಕಾರಣ ಇದ್ರಾಗ ಅಲಾಟ್ಮೆಂಟ್ ಆಗೋ ಚಾನ್ಸಸ್ ಅನ್ನು ಭಾಳ ಹೆಚ್ಚಿರ್ತೈತಿ. ನೋಡ್ಬೋದ, ಏಳು ಸಾವಿರದ ಎರಡ್ ನೂರ ಎಪ್ಪತ್ತೆಂಟು ಕೋಟಿನಾಗ ಫ್ರೆಶ್ ಇಶ್ಯೂ ಎರಡ್ ಸಾವಿರದ ಒಂದ್ನೂರ ಐವತ್ತು ಕೋಟಿದ ವೀಕ್ಷಕರೇ ಫ್ರೆಶ್ ಇಶ್ಯೂ ಐತಿ. ಉಳಿದಿದ್ದೆಲ್ಲ ಐದ್ ಸಾವಿರದ ಒಂದ್ನೂರ ಇಪ್ಪತ್ತೆಂಟು ಕೋಟಿ ಎಲ್ಲ ಎಕ್ಸಿಸ್ಟಿಂಗ್ ಶೇರ್ ಹೋಲ್ಡರ್ಸ್ the ಕಿಶಾನಾಗ ರೊಕ್ಕ ಹೋಗತ್ತಾವ ಅಂತ ನಾವು ಅನ್ಬೋದ.
ಆಫರ್ ಫಾರ್ ಸೇಲ್ ಹೆಚ್ಚೈತಿ, ಫ್ರೆಶ್ ಇಶ್ಯೂ ಕಡಿಮೆ ಐತಿ. ಅದ ಕಾರಣ ಇದೊಂದು ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಎಂಪ್ಲಾಯ್ ಇದ್ರೆ, ಲೆನ್ಸ್ಕಾರ್ಟ್ ಎಂಪ್ಲಾಯ್ ಇದ್ರೆ ನಿಮಗೆ ಹತ್ತೊಂಬತ್ತು ರೂಪಾಯಿ ಕಡಿಮೆ ಡಿಸ್ಕೌಂಟ್ನ ವೀಕ್ಷಕರೇ ಈ I P O ನೀವು ಅಪ್ಲೈ ಮಾಡ್ಬೋದು. N S C B S C ಎರಡರನಾಗೂ list ಆಗತೈತಿ. ಈಗ ನೋಡ್ರಿ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗುರ್ತ ಇರ್ಬೋದು, ಸೋಷಿಯಲ್ ಮೀಡಿಯಾನಾಗದು ಈ I P ಒದ ಬಗ್ಗೆ ಭಾಳ ಟ್ರೋಲ್ ಮಾಡತ್ತಾರ. ಒಂದು ಮೀಮನು ವೈರಲ್ ಆಗತೈತಂತ ನಾ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲ ನಾನು ಚಸ್ಮಾ ಹಾಕೋದು ಬಿಟ್ಟು ಜನರಿಗೆ ಟೋಪಿ ಹಾಕತ್ತಾರಂತ. ಅದ್ಯಾಕೆ ಅನ್ನತ್ತಾರಂತಂದ್ರೆ ಪ್ರೈಸ್ ಬ್ಯಾಂಡ್ ನೋಡ್ಬೋದು ನೀವು. ಈ ಕಂಪ್ನಿದ ಪ್ರೈಸ್ ಬ್ಯಾಂಡ್ ಮುನ್ನೂರ ಎಂಬತ್ತೆರಡು ರೂಪಾಯಿದಿಂದ ನಾಲ್ಕುನೂರ ಎರಡು ರೂಪಾಯಿ ಪರ್ ಶೇರ್ ಇಟ್ಟಾರ. ಬಟ್ ವೀಕ್ಷಕರೇ, ಜುಲೈ ತಿಂಗಳನ್ಯಾಗ ಕಂಪ್ನಿದೇನು ಫೌಂಡರ್ ಇದ್ದಾರ ಪಿಯೂಷ್ ಬನ್ಸಲ್ ಅವರ ಅವರ ಹದಿನೇಳು ಮಿಲಿಯನ್ ಲೆನ್ಸ್ಕಾರ್ಟ್ದ ಶೇರ್ ಐವತ್ತೆರಡು ರೂಪಾಯಿಲೆ ತೊಗೊಂಡಾರ. ಅದು ವ್ಯಾಲ್ಯೂಯೇಷನ್ ಎಷ್ಟು ಇಟ್ಟಾರಂತಂದ್ರೆ ಎಂಟು ಸಾವಿರದ ಏಳ್ನೂರ ನಲ್ವತ್ತೊಂದು ಕೋಟಿದ ವ್ಯಾಲ್ಯೂಯೇಷನ್ ಪ್ರಕಾರ ಜುಲೈ ತಿಂಗಳನ್ಯಾಗ ಹದಿನೇಳು ಮಿಲಿಯನ್ ಶೇರ್ಗಳನ್ನು ತೊಗೊಂಡಾರ. ಕಂಪ್ನಿದ ಒಂಬತ್ತರಿಂದ ಹತ್ತು ಪರ್ಸೆಂಟೇಜ್ ವೀಕ್ಷಕರೇ ಸ್ಟೇಕ್ ಆಗ್ತೈತಂತದ. ಅಂದ್ರೆ ನೋಡ್ಬೋದು ನೀವು, ಈ ಕರೆಂಟ್ ವ್ಯಾಲ್ಯೂಯೇಷನ್ ಎಪ್ಪತ್ತು ಸಾವಿರ ಕೋಟಿದ್ ಬಿಟ್ಟಾರ. But July, August, September, October, November ನಾಲ್ಕು ತಿಂಗಳಿನ ವೀಕ್ಷಕರೇ ಎಂಟೂವರೆ ಸಾವಿರ ಕೋಟಿದ I P O, ಎಂಟು ಸಾವಿರದ ಏಳ್ನೂರು ಕೋಟಿದೇನು ವ್ಯಾಲ್ಯೂಯೇಷನ್ಲೆ ಕಂಪ್ನಿದ ಓನರ್ ಅವ್ರು ಬಾಯ್ ಮಾಡಿರೋ ಶೇರ್ಗಳನ್ನು ಅದು ಬರೀ ನಾಲ್ಕು ತಿಂಗಳಿನಾಗ ಎಂಟೂವರೆ ಸಾವಿರ ಕೋಟಿದ ವ್ಯಾಲ್ಯೂಯೇಷನದ ಕಂಪ್ನಿ ಎಪ್ಪತ್ತು ಸಾವಿರ ಕೋಟಿದ ವ್ಯಾಲ್ಯೂಯೇಷನ್ಗೆ ಯಾವ ಥರ ತಲುಪಿತ್ತ? ಆ ಥರ ಏನು ಒಮ್ಮೆ ಸೇಲ್ಸ್ ರ್ಯಾಪಿಡ್ಲಿ ಗ್ರೋ ಆದರೋ, ಸ್ಟೋರ್ ರ್ಯಾಪಿಡ್ಲಿ ಗ್ರೋ ಆದರೋ, ಅಂಥದ್ದೇನು ಜಾದು ಮಾಡಿರಂತ ಜನರು ಕೇಳ್ತಾರ. ಓನರೇ ಕಡಿಮೆ ಪ್ರೈಸ್ನಾಗ ತೊಗೊಂಡಾರ, ಬಟ್ ಜನರಿಗೆ ಹೆಚ್ಚು ವ್ಯಾಲ್ಯೂಯೇಷನ್ ಮ್ಯಾಗ ಬಿಟ್ಟಾರ. ಅದ ಕಾರಣ ವೀಕ್ಷಕರೇ, ಜನರೆಲ್ಲ ಸೋಷಿಯಲ್ ಮೀಡಿಯಾನಾಗ ಚಸ್ಮಾ ಹಾಕೋದು ಬಿಟ್ಟು ಟೋಪಿ ಹಾಕತ್ತಾರ ಜನರ್ಗ, ಇನ್ವೆಸ್ಟರ್ಸ್ಗೆ ಅಂತ ಮೀಮನ್ನ ಮಾಡತ್ತಾರ. ಅದೇ ಥರ ನೋಡ್ಬೋದು, ಇದು ಒಂದು ಡೇಟಾ ಐತೆ ನನ್ನ ಕಡೆ. ಲೆನ್ಸ್ಕಾರ್ಟ್ದವ್ರ ವೀಕ್ಷಕರೇ ಜುಲೈ ತಿಂಗಳನಾಗನ ಎರಡು ನೂರು ಕೋಟಿದ ಲೋನನ್ನು ತೊಗೊಂದಿರ. ಅದು ವೀಕ್ಷಕರೇ ಒಂದು ಬಿಲಿಯನ್ ಡಾಲರ್ದ ವ್ಯಾಲ್ಯೂಯೇಷನ್. ಒನ್ ಬಿಲಿಯನ್ ಡಾಲರ್ ಅಂತಂದ್ರೆ ಎಂಟು ಸಾವಿರದ ಆರುನೂರು ಕೋಟಿ ಅದು ಆಗ್ತೈತಿ. ಈಗ one dollar is equal to ಎಷ್ಟೈತೆ ಆಮೇಲೆ ಎಕ್ಸಾಂಪಲ್ ಏಯ್ಟಿ ಸಿಕ್ಸ್ ರುಪೀಸ್ ಹಿಡಿದ್ರೂ ಒನ್ ಬಿಲಿಯನ್ ಅಂದ್ರೆ ಎಂಟು ಸಾವಿರದ ಆರುನೂರು ಕೋಟಿ ವ್ಯಾಲ್ಯೂಯೇಷನ್ ಮ್ಯಾಗ ವೀಕ್ಷಕರೇ ಲೋನನ್ನು ತೊಗೊಂದಿರ ಎರಡು ನೂರು ಕೋಟಿ. ಬಟ್ ಈಗ ಕರೆಂಟ್ ಏನು I P O ಬಿಡತ್ತಾರ ಅದ ಎಪ್ಪತ್ತು ಸಾವಿರ ಕೋಟಿದ ಬಿಡತ್ತಾರ. ಅದ ಕಾರಣ ಎಷ್ಟು ಹೈ ವ್ಯಾಲ್ಯೂಯೇಷನ್ ಮ್ಯಾಗ ಬಿಡತ್ತಾರ ಅಂತ ಇದ್ರಲ್ಲೇನ ನೀವು ತಿಳ್ಕೊಬೋದ. ಇದೇನು ಎಂಪ್ಲಾಯ್ ಡಿಸ್ಕೌಂಟ್ ಹತ್ತೊಂಬತ್ತು ರೂಪಾಯಿ ಹಚ್ಚಾತಾರ, ಇದು ಹತ್ತೊಂಬತ್ತು ರೂಪಾಯಿ ಏನೂ ಇಲ್ಲ. ಯಾಕಂದ್ರೆ ವೀಕ್ಷಕರೇ ಫೌಂಡರ್ ಡಿಸ್ಕೌಂಟ್ ರೀ ಭಾಳ ಆಗೈತಿ ಜುಲೈ ತಿಂಗಳಿನಾಗ, ಐವತ್ತೆರಡು ರೂಪಾಯಿಲೆ ತೊಗೊಂಡಾರ. ಇದ್ರಲ್ಲೇನ ನೀವು ತಿಳ್ಕೊಬೋದ. ಈಗ ಬಾರಿ ವೀಕ್ಷಕರು ಈ ಥರದ ಫೈನಾನ್ಷಿಯಲ್ಸ್ ನೋಡೋಣ. ನೋಡ್ಬೋದಾ, ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರ, ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇದೊಂದು ಎರಡು ಸಾವಿರದ ಇಪ್ಪತ್ತೈದು ಜೂನ್ ಕ್ವಾರ್ಟರ್ದಾಗ ಕೊಟ್ಟಾರ. ಅಸೆಟ್ಸ್ ನೋಡ್ರ ಕಂಟಿನ್ಯೂ ಏರ್ಕೊಂತ ಹೋಗತೈತಿ ಪಾಸಿಟಿವ್. ಟೋಟಲ್ ಇನ್ಕಮ್ ನೋಡ್ರ ವೀಕ್ಷಕರೇ ನೋಡ್ಬೋದಾ, ಮೊದಲು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರನಾಗ ಮೂರು ಸಾವಿರದ ಒಂಬತ್ನೂರು ಕೋಟಿ ಇತ್ತ, ಈ ರೀತಿ ಏರಿತ. ಈಗನೂ ವೀಕ್ಷಕರೇ ಏರೈತನ ಪಾಸಿಟಿವ್ ಅಂತ ಅನ್ಬೋದು. ಟೋಟಲ್ ಇನ್ಕಮ್ ಇರತೈತಿ. ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡ್ಬೋದಾ, ಮೈನಸ್ನ ಐತೆ ಎರಡು ಸಾವಿರದ ಇಪ್ಪತ್ತ್ಮೂರನಾಗ, ಇಪ್ಪತ್ನಾಲ್ಕನಾಗನು ಹತ್ತು ಕೋಟಿ ಮೈನಸ್ನ ಇತ್ತ. ಇಪ್ಪತ್ತೈದನೇ ವೀಕ್ಷಕರೇ ನೋಡ್ಬೋದು ಎರಡು ನೂರ ತೊಂಬತ್ತೇಳು ಕೋಟಿ ಪ್ರಾಫಿಟ್ ಮಾಡೈತಿ. ಈಗ ನೋಡ್ಬೋದು ಜೂನ್ ಕ್ವಾರ್ಟರ್ನಾಗಿನ ವೀಕ್ಷಕರೇ ಅರವತ್ತೊಂದು ಕೋಟಿದ ಪ್ರಾಫಿಟ್ ಮಾಡೈತಿ. ಮತ್ತೊಂದು ಏನಂತಂದ್ರೆ ಇದು ಕಂಪ್ನಿ ಪ್ರಾಫಿಟ್ ಮಾಡತೈತೆ, ಅದ ಮೇನ್ ಬಿಸ್ನೆಸ್ಲೇ ಮಾಡವತ್ತ, ಅದರ್ ಇನ್ಕಮ್ಲೇ ಅಂತನೂ ವೀಕ್ಷಕರೇ ಸೋಷಿಯಲ್ ಮೀಡಿಯಾನಾಗ ಭಾಳ ಟ್ರೋಲ್ ಮಾಡತ್ತೀರಿ I P O ಬಗ್ಗೆ. ಏನು ವೀಕ್ಷಕರೇ ಇನ್ವೆಸ್ಟ್ಮೆಂಟ್ ಇದಾವೆ ಈ ಕಂಪ್ನಿದ, ಆ ಇನ್ವೆಸ್ಟ್ಮೆಂಟ್ ಈ ಕಂಪ್ನಿದ ಮೇನ್ ಬಿಸ್ನೆಸ್ಗಿಂತನೂ ಹೆಚ್ಚು ರಿಟರ್ನ್ ಕೊಡತ್ತವಂತ್ರಿ. ಅದ ಕಾರಣ ಈಗ ಸದ್ಯ ಪ್ರಾಫಿಟ್ನಾಗ ಬಂದೈತಿ ಇದು ಕಂಪ್ನಿ ಅಂತ ಅನ್ನತ್ತಾರ. ಮೇನ್ ಏನಂತಂದ್ರೆ ಲಾಸ್ ಮೇಕಿಂಗ್ ಕಂಪ್ನಿ ಇತ್ತು, ಒಮ್ಮೆ ಎರಡು ನೂರ ತೊಂಬತ್ತೇಳು ಕೋಟಿದ ಪ್ರಾಫಿಟ್ ಮಾಡೈತಿ. ಅದ ಕಾರಣನು ಹೈ ವ್ಯಾಲ್ಯೂಯೇಷನ್ ಮ್ಯಾಗ ಕೇಳ್ತಿರ್ಬೋದು ಫೌಂಡರ್ ಅವ್ರ. ಅವ್ರದ್ದೇನು ವಿಚಾರ ಐತಿ ಅದು ನನಗೆ ಗೊತ್ತಿಲ್ಲ. ಇಬಿಟ್ಟಾನು ನೋಡ್ರನು ವೀಕ್ಷಕರೇ ಕಂಟಿನ್ಯೂ ಏರ್ಕೊಂಡು ಹೋಗತೈತಿ, ಇದು ಪಾಸಿಟಿವ್. ನೆಟ್ವರ್ತನ್ನು ನೋಡ್ಬೋದು, ಕಂಟಿನ್ಯೂ ಏರ್ಕೊಂಡು ಹೋಗತೈತಿ, ಇದು ಪಾಸಿಟಿವ್. ಕಂಪ್ನಿ ಕಡೆ ಟೋಟಲ್ ರಿಸರ್ವ್ ನೋಡ್ಬೋದು ಐದು ಸಾವಿರದ ಎಂಟುನೂರ ಐವತ್ತೈದು ಕೋಟಿದ ರಿಸರ್ವ್ ಇದಾವ. ಸಾಲ ನೋಡ್ಬೋದು ಮುನ್ನೂರ ಮೂವತ್ತೈದು ಕೋಟಿದ ಸಾಲ ಐತಿ. ಓವರ್ ಆಲ್ ಸಾಲದ ಪ್ರಕಾರ ನೋಡ್ರೆ ವೀಕ್ಷಕರೇ ಕಂಪ್ನಿ ಮ್ಯಾಗ ಏನೂ ಸಾಲ ಇಲ್ಲ, ಬರೀ ಮುನ್ನೂರ ಮೂವತ್ತೈದು ಕೋಟಿ ಸಾಲ ಐತಿ. ಕಂಪ್ನಿ ಕಡೆ ಕ್ಯಾಶನ್ನು ಐದು ಸಾವಿರದ ಎಂಟುನೂರ ಐವತ್ತೈದು ಕೋಟಿದ ಕ್ಯಾಶನ್ ಇದಾವ. ಅದ ಕಾರಣ ಈ ಥರ ನೋಡ್ರ ಕಂಪ್ನಿ ಮ್ಯಾಗ ಸಾಲ ಇಲ್ಲ ಇದೆಲ್ಲ ನೋಡ್ರ ಕಂಪ್ನಿದ ಫಂಡಮೆಂಟಲ್ ಭಾಳ ಚಲೋ ಐತಿ. ಬಟ್ ಪ್ರಾಫಿಟ್ ಆ ಥರ ಏನು ಒಮ್ಮೆ ರ್ಯಾಪಿಡ್ಲಿ ಏನೋ ಗ್ರೋತ್ ಆವತ್ತ, ಇದು ನಿಮ್ದು ತಲೆಯಾಗಿರಲಿ. ಮತ್ತು ವೀಕ್ಷಕರೇ ನಾವು ಕೀ ಪರ್ಫಾರ್ಮೆನ್ಸ್ ಇಂಡಿಕೇಟರ್ಗಳನ್ನು ನೋಡ್ರೆ ಆರ್ ಒ ಸಿ ನೋಡ್ಬೋದಾ ಹದಿಮೂರು ಪಾಯಿಂಟ್ ಎಂಟು ನಾಲ್ಕು ಪರ್ಸೆಂಟೇಜ್ ಇದೈತಿ. ರಿಟರ್ನ್ ಆನ್ ನೆಟ್ವರ್ತ್ ನಾಲ್ಕು ಪಾಯಿಂಟ್ ಎಂಟು ನಾಲ್ಕು ಪರ್ಸೆಂಟೇಜ್ ಇದೈತಿ. ಇಬಿಟಾ ಮಾರ್ಜಿನ್ ಹದಿನಾಲ್ಕರದೈತಿ. ಪ್ರೈಸ್ ಟು ಬುಕ್ ವ್ಯಾಲ್ಯೂ ಹನ್ನೊಂದು ಟೈಮ್ ಅದೈತಿ. ಇದ್ರಲ್ಲೇನೋ ನೀವು ತಿಳ್ಕೊಬೋದ ವ್ಯಾಲ್ಯೂಯೇಷನ್ ಎಷ್ಟು ಹೈ ಮ್ಯಾಗ ಬಿಟ್ಟಾರಂತ. ಅದ ಹೇಳೀನಿ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅರವತ್ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತಾರು ಕೋಟಿ ಅಂದ್ರೆ ಸಮೀಪ ಸಮೀಪ ಎಪ್ಪತ್ತು ಸಾವಿರ ಕೋಟಿದ ವೀಕ್ಷಕರೇ ಮಾರ್ಕೆಟ್ ಕ್ಯಾಪ್ ಅಥವಾ ವ್ಯಾಲ್ಯೂಯೇಷನ್ ಮ್ಯಾಗ ಇವ್ರ ಬಿಟ್ಟಾರಿ I P O ಅಂತ ನಾವು ಅನ್ಬೋದು. ಕಂಪ್ನಿದ post I P O E P S ನೋಡ್ಬೋದ ಒಂದು ಪಾಯಿಂಟ್ ಒನ್ ಫೋರ್ ಐತಿ. ಕಂಪ್ನಿದ ಪಿ ರೇಷಿಯೋ ನೋಡ್ಬೋದು, post I P O P ratio ಎರಡು ನೂರ ಎಂಬತ್ನಾಲ್ಕರದೈತಿ. ಇದ್ರಲ್ಲೇನ ನೀವು ತಿಳ್ಕೊಬೋದು ಯಾವ ಥರ ವೀಕ್ಷಕರೇ ಹೆವಿ ವ್ಯಾಲ್ಯೂಯೇಷನ್ ಮ್ಯಾಗ ಕೇಳ್ಯಾರ, ಎರಡು ನೂರಕ್ಕಿಂತನೂ ಹೆಚ್ಚು ಸಮೀಪ ಸಮೀಪ ಮುನ್ನೂರು ಪಿ ಕಡೆ ವ್ಯಾಲ್ಯೂಯೇಷನ್ನ ಕೇಳ್ಯಾರ. ಇದು ಭಾಳ ವ್ಯಾಲ್ಯೂಯೇಷನ್ ಆತಂತ ನನಗೆ ಪರ್ಸ್ನಲಿ ಅನಿಸ್ತೈತಿ. ವೀಕ್ಷಕರೇ ಓವರ್ ಆಲ್ ಈ ಕಂಪ್ನಿದ ಪೇರ್ಸ್ ಕಂಪೇರ್ ಮಾಡ್ರೆ ಯಾವುದು ಈ ಥರದ ಪೇರ್ಸ್ ಇಲ್ಲ ಅಂತ ನಾವು ಅನ್ಬೋದ. ಇದೊಂದು ಮೊನೋಪೊಲಿ ಬಿಸ್ನೆಸ್ ಐತಂತ ನಾವು ಅನ್ಬೋದ. ಮೇನ್ ಅಂತಂದ್ರೆ ಟೈಟನ್ ಐವೇರ್ ಐತಿ, ಬಟ್ ಹತ್ರದನ್ನು ಏನು ಅರ್ನಿಂಗ್ಸ್ ಐತಿ ಪ್ರಾಫಿಟ್ ಐತದ ಹತ್ತು ಪಟ್ಟು ಇದಕ್ಕಿಂತನೂ ಹತ್ತು ಪಟ್ಟು ಕಡಿಮೆನಾಗೈತಿ, ಅದು ಹೆಚ್ಚು ಪ್ರಾಫಿಟ್ ಜನ್ರೇಟ್ ಮಾಡಂಗಿಲ್ಲ. ಅದ ಕಾರಣ ಇದಕ್ಕೆ ಮೊನೋಪೊಲಿ ಬಿಸ್ನೆಸ್ ಅಂತನೂ ನಾವು ಅನ್ಬೋದ. ಓವರ್ ಆಲ್ ಏನು ಕಂಪ್ನಿ ವೀಕ್ಷಕರೇ ರೊಕ್ಕ ಎಪ್ಸತೈತಿ, ಇದ್ರಲ್ಲೇ ಕೆಪೆಕ್ಸ್ ಮಾಡೋದೈತಿ, ಸ್ಟೋರ್ಗಳನ್ನು ಹಾಕೋದೈತಿ, ಕೆಲವೊಂದು ವೀಕ್ಷಕರೇ ಟೆಕ್ನಾಲಜಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದೈತಿ, ಬ್ರ್ಯಾಂಡ್ ಮತ್ತು ಮಾರ್ಕೆಟಿಂಗ್ನಾಗನು ಖರ್ಚು ಮಾಡೋದೈತಿ. ಇದು ಡೇಟಾ ನಿಮ್ದು ತಲೆಗಿರಲಿ. ಓವರ್ ಆಲ್ ಕಂಪ್ನಿ ನನಗೇನು ಅನ್ಸಿತ್ತಂತಂದ್ರೆ ಬಿಸ್ನೆಸ್ ಚಲೋ ಐತಿ ರೀ, ಬ್ರ್ಯಾಂಡನ್ನು ಚಲೋ ಐತಿ, ಇಂಡಿಯಾದಿಂದ ಒಂದು ಬ್ರ್ಯಾಂಡ್ ಫಾರಿನ್ ಲೆವೆಲ್ಗೆ ಹೊಂಟೈತಿ, ಅದು ನನಗೆ ಹೆಮ್ಮೆ ಅನಿಸ್ತೈತಿ. ಬಟ್ ಮೇನ್ ಫಾಲ್ಟ್ ಏನಂತಂದ್ರೆ ವ್ಯಾಲ್ಯೂಯೇಷನ್. ಇದ್ರ ಬಗ್ಗೆ ನಿಮಗೇನು ಅನ್ನಿಸ್ತೈತೆ ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾ SEBI registered ರಿಸರ್ಚ್ ಅನಲಿಸ್ಟ್ ಅಥವಾ ಫೈನಾನ್ಸ್ ಅಡ್ವೈಸರ್ ಇಲ್ಲ, ಅದ ಕಾರಣ ನಾ ಹೇಳಿದ್ದನ್ನು ಕೇಳಿ ನೀವು ಹೂಡಿಕೆ ಮಾಡ್ರೆ ನಿಮಗೆ ಭಾಳ ದೊಡ್ಡ ನಷ್ಟ ಆಗೋ ಸಂಭಾವನೆ ಇರ್ತೈತಿ. ನಿಮ್ಮ ಸ್ವಂತ ರಿಸರ್ಚ್ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದು ಅಡ್ವೈಸ್ ತೊಗೊಂಡನ ಇಂಥವೆಲ್ಲ ಕಂಪ್ನಿ ಮ್ಯಾಗ ಹೂಡಿಕೆ ಮಾಡಿರಿ. ಮತ್ತೊಂದು ನಾ ಹೇಳೋದು ನೆನಪರಿನಿ ಅದಂತಂದ್ರೆ G M P. G M P ನೋಡ್ಬೋದ ಕಂಪ್ನಿದ ವೀಕ್ಷಕರೇ ಹದಿನೈದು ಪರ್ಸೆಂಟೇಜ್ ನಡೆದೈತಿ, ಹದಿನೈದು ಪಾಯಿಂಟ್ ಒಂಬತ್ತು ಎರಡು. ನಡಕ್ ಭಾಳ ನಡೆದಿತ್ತು ರೀ ಜಿ ಎಮ್ ಪಿ, ಬಟ್ ಈಗ ಸ್ವಲ್ಪ ಕಡಿಮೆ ಬಂದೈತಿ. ವ್ಯಾಲ್ಯೂಯೇಷನ್ ಹೈ ಆದಿದ್ದು ಅನ್ನೋ ಕಾರಣದಿಂದ ಸ್ವಲ್ಪ ಕಡಿಮೆ ಆಗೈತಿ. ಬಟ್ ಓವರ್ ಆಲ್ ನೀವು ಯಾವಾಗಿನ ತನಕ ಹೂಡಿಕೆ ಮಾಡ್ತೀರಿ ಯಾವಾಗಿನ ತನಕ ಜಿ ಎಮ್ ಪಿಯನ್ನು ಟ್ರ್ಯಾಕ್ ಮಾಡ್ಕೊಂಡನೇ ಇರ್ಬೇಕು. ಜಿ ಎಮ್ ಪಿ ಪ್ರಕಾರ ನಿಮಗೆ ಖಂಡಿತವಾಗಿ ಲಿಸ್ಟಿಂಗ್ ಏನು ಕೊಡ್ತೈತೆ ಅಂತ ಗ್ಯಾರಂಟಿನೂ ಇರಂಗಿಲ್ಲ, ಅದು ನಿಮ್ಗೆ ಗುರ್ತಿರ್ಬೇಕು. ವೀಕ್ಷಕರೇ ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ, ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ನ ತಿಳಿಸ್ರಿ. ಧನ್ಯವಾದಗಳು.